ಶ್ರೀ ಮಹಾಗಣಾಧಿಪತಯೇ ನಮಃ. ಗುರುಭ್ಯೋ ನಮಃ. ನಮಸ್ಕಾರ, ನಾನು Divya subramanya. ಜ್ಯೋತಿಷ್ಯ ಜ್ಯೋತಿಷ್ಯ ಅನ್ನುವಂತಹ ಪದ ಎರಡು ಶಬ್ದಗಳಿಂದ ಕೂಡಿದಂತಹ, ಎರಡು ಶಬ್ದಗಳಿಂದ ಮಾಡಿದಂತಹ ಒಂದು ಪದ. ಜ್ಯೋತಿ ಅಂತ ಹೇಳಿದ್ರೆ ಬೆಳಕು, ಈಶಾ ಅಂತ ಹೇಳಿದ್ರೆ ದೈವದ ಶಕ್ತಿ ಅಂತ ಹೇಳ್ಬೋದು. ಅಂದ್ರೆ ಜ್ಯೋತಿಷ್ಯ ಅಂತ ಹೇಳಿದ್ರೆ ದೈವದಿಂದ ಬರುವಂತಹ ಒಂದು ಬೆಳಕು, ಅದು ನಮ್ಮ ಜೀವನಕ್ಕೆ ದಾರಿಯನ್ನ ತೋರಿಸುವಂತಹ ಶಕ್ತಿಯಾಗಿ ಇರುವಂತದ್ದು ಅಂತ ಹೇಳಿ. ಇನ್ನು ಪುರಾತನ ಕಾಲದ ಋಷಿ ಮುನಿಗಳು ಏನಿದ್ದಾರೆ, ಅವರು ಆಕಾಶದಲ್ಲಿ ಗ್ರಹಗಳನ್ನ, ನಕ್ಷತ್ರಗಳನ್ನ, ಅವುಗಳ ಚಲನೆಯನ್ನ ಗಮನಿಸಿ ಅವು ಮಾನವನ ಮನಸ್ಸು ಅಥವಾ ಭಾವನೆ ಇರಬಹುದು, ಅಥವಾ ಅವರ ಆರೋಗ್ಯ ಇರ್ಬೋದು, ಅಥವಾ ಭಾಗ್ಯ, ಆರೋಗ್ಯ ಮತ್ತೆ ಭಾಗ್ಯ ಎರಡರ ಬಗ್ಗೆನೂ ಹೇಗೆ ಪ್ರಭಾವ ಬೀರುತ್ತೆ ಅನ್ನುವಂತಹ ಒಂದು ವಿಚಾರವನ್ನ ಋಷಿ ಮುನಿಗಳು ಕಂಡುಕೊಂಡ್ರು ಅಂತ. ಋಷಿ ಮುನಿಗಳು ಅಂದ್ರೆ ಇವಾಗಿನ ಸೈಂಟಿಸ್ಟ್ ಅಂತ ಅಲ್ವಾ? ಸೊ ಅವರು ಕಂಡುಕೊಂಡಂತಹ ಬೆಳಕು ಏನಿದೆ ಅದನ್ನ ನಾವು ಈಗ ಫಾಲೋ ಮಾಡ್ತಾ ಇರೋದು. ಪ್ರತಿಯೊಂದು ಗ್ರಹಕ್ಕೂ ಕೂಡ ಒಂದೊಂದು ತನ್ನದೇ ಆದಂತಹ ಶಕ್ತಿಯನ್ನ ಕೊಡ್ಲಾಗಿದೆ. ಅದರಲ್ಲಿ ನಾನು ಸಾಮಾನ್ಯವಾಗಿ ಹೇಳೋದಾದ್ರೆ ಸೂರ್ಯನನ್ನ ಆತ್ಮವಿಶ್ವಾಸ ಮತ್ತೆ ಅಧಿಕಾರ, ಶಕ್ತಿ ನೀಡುವಂತಹ ಒಂದು ಗ್ರಹ ಅಂತ ಪರಿಗಣಿಸ್ತೀವಿ. ಚಂದ್ರ ಚಂದ್ರ ಅಂದ ತಕ್ಷಣ ಮನೋಕಾರಕ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಭಾವನೆಗಳು ಮತ್ತೆ ಮನು ಒಂದು ಶಾಂತಿಯನ್ನ, ಈ ತರದ ವಿಚಾರಗಳನ್ನ ಒಂದು ಪ್ರತಿನಿಧಿಸುವಂತಹ ಗ್ರಹ. ಇನ್ನು ಮಂಗಳ ಅಂತ ಅಂದ್ರೆ ಧೈರ್ಯ, ಉತ್ಸಾಹ, ಮತ್ತೆ ನಾವು ಹೇಗೆ ಕೆಲಸ ಮಾಡ್ತೀವಿ, ಕ್ರಿಯಾಶೀಲತೆ ಅಂತ ಕೇಳ್ತೀವಲ್ಲ ಹೇಳ್ತೀವಲ್ಲ ಅದನ್ನ. ಇನ್ನು ಬುಧ ಬುದ್ಧಿಯನ್ನ ಪ್ರತಿನಿಧಿಸ್ತಾನೆ, ಮಾತನ್ನ, ತಿಳುವಳಿಕೆಯನ್ನ ಪ್ರತಿನಿಧಿಸ್ತಾನೆ. ಗುರು ಅಂತ ಬಂದ್ರೆ ಜ್ಞಾನ, ಧರ್ಮ ಮತ್ತೆ ಮಾರ್ಗದರ್ಶನವನ್ನ ನೀಡುವಂತಹ ಒಂದು ಕೆಲಸವನ್ನ ಮಾಡುವಂತಹ ಗ್ರಹ. ಶುಕ್ರ ಪ್ರೀತಿ, ಸೌಂದರ್ಯ ಹಾಗೆ ಆ ಒಂದು ಸಂಪತ್ತನ್ನ ಪ್ರತಿನಿಧಿಸುವಂತಹ, ಸೂಚಿಸುವಂತಹ ಗ್ರಹ ಆಗಿರೋದು. ಶನಿದೇವರು ಶ್ರಮ, ಶಿಸ್ತಾದ ಒಂದು ಜೀವನ ಕ್ರಮವನ್ನ, ಜೀವನ ಪಾಠವನ್ನ ಕಲಿಸುವಂತಹ ಒಂದು ಗ್ರಹ. ಹೀಗಾಗಿ ಜ್ಯೋತಿಷ್ಯ ಕೇವಲ ಭವಿಷ್ಯ ಹೇಳುವಂತಹ ಒಂದು ಸಾಧನ ಅಂತ ನಾವು ಅನ್ಕೊಳ್ಳೋ ಹಾಗಿಲ್ಲ. ಅದು ನಮ್ಮ ಆತ್ಮಕ್ಕೆ ಕೊಡುವಂತಹ ಅರಿವು, ಒಂದು ವಿಜ್ಞಾನ ಅಂತ ಪರಿಗಣಿಸ್ಬೇಕಾಗತ್ತೆ. ಇನ್ನು ನಮ್ಮ ಕುಂಡ್ಲಿಯಲ್ಲಿ ಯಾವ ಗ್ರಹ ಎಲ್ಲಿದೆ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಒಂದು ಚರಿತ್ರೆ, ಅಂದ್ರೆ ನಮ್ಮ ಪಾಸ್ಟ್ ಲೈಫ್ ಅಲ್ಲಿ ಏನಾಗಿತ್ತು, ನಮ್ಮ ಭಾವನೆಗಳು ಏನ್ ಹೇಳ್ತಾ ಇವೆ, ನಮ್ಮ ಮನಸ್ಸು ಏನ್ ಹೇಳ್ತಾ ಇದೆ, ನಮ್ಮ ಜೀವನದ ದಿಕ್ಕು ಒಂದು ಯಾವ ದಾರಿಲಿ ನಾವು ನಡಿಬೇಕು ಅನ್ನೋದನ್ನ ಕೂಡ ಈ ಜ್ಯೋತಿಷ್ಯ ತಿಳಿಸುತ್ತೆ ಅಂತ ಹೇಳ್ಬೋದು. ಇನ್ನ ಜ್ಯೋತಿಷ್ಯ ನಮ್ಮ ಜೀವನಕ್ಕೆ ಹೇಗೆ ಸಹಾಯ ಮಾಡಬಹುದು ಅನ್ನೋದನ್ನ ನಾವು ಮೂರು ಹಂತಗಳಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದು ನಿಮ್ಮ ಸೆಲ್ಫ್ ಅವೇರ್ನೆಸ್, ನಿಮ್ಮ ಸ್ವಂತ ಪರಿಚಯವನ್ನ ಮಾಡ್ಕೊಡುತ್ತೆ. ಕುಂಡ್ಲಿಯ ಮೂಲಕ ನಾವು ನಮ್ಮ ಒಳಗಿನ ಶಕ್ತಿಯನ್ನ ಅರ್ಥಕೊಳ್ಬಹುದು. ಅಂದ್ರೆ ನಾವು ಏನಾಗಿದ್ದೀವಿ, ಏನ್ ಮಾಡ್ತಾ ಇದ್ದೀವಿ, ಯಾವ ವಿಚಾರದಲ್ಲಿ ನಾವು ಸ್ಟ್ರಾಂಗ್ ಆಗಿದ್ದೀವಿ, ಬಲವಾಗಿದ್ದೀವಿ, ಅಥವಾ ಯಾವ ಕ್ಷೇತ್ರದಲ್ಲಿ ನಮ್ಮ ಪ್ರಯತ್ನವನ್ನು ನಾವು ಪಡ್ಬೇಕು, ಹೀಗೆ ಸಾಕಷ್ಟು ವಿವರಣೆಗಳನ್ನ ನಾವು ಅದರಿಂದ ತಿಳ್ಕೊಬಹುದು. ಉದಾಹರಣೆ ನಾವು ತಗೋಬೇಕು ಅಂತ ಅಂದ್ರೆ ಬುಧ ಗ್ರಹ ಬಲವಾಗಿದ್ರೆ ಅವರ ವ್ಯಕ್ತಿತ್ವ ಮತ್ತೆ ಆ ಮಾತು ಕಲಿಕೆ, ಅಂದ್ರೆ ಅವರು ಕಲ್ತ್ಕೊಳ್ಳುವಂಥದ್ದು, ಸಂವಹನ ಶಕ್ತಿ, ಒಬ್ಬರ ಜೊತೆ ಹೇಗ್ ನಾವು ಕಮ್ಯುನಿಕೇಟ್ ಮಾಡ್ತೀವಿ ಅನ್ನೋದು, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಶನಿ ದುರ್ಬಲನಾಗಿದ್ರೆ ಇಂಥವ್ರು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸ್ವಲ್ಪ ತಾಳ್ಮೆ ಮತ್ತು ಒಂದು ಪ್ರಿನ್ಸಿಪಲ್ಡ್ ಆದಂತಹ ಶಿಸ್ತಿನ ಕ್ರಮವನ್ನ, ಶಿಸ್ತಿನ ಶಿಸ್ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಇನ್ ಎರಡನೇದು ಅಂದ್ರೆ ರೈಟ್ ಟೈಮ್, ಸಮಯದ ಪ್ರಾಮುಖ್ಯತೆ, ಅಂದ್ರೆ ಮುಹೂರ್ತ ಅಂತ ಹೇಳ್ತೀವಲ್ಲ ಅದು. ಜ್ಯೋತಿಷದಿಂದ ನಾವು ಶುಭ ಸಮಯವನ್ನ, ಶುಭ ಮುಹೂರ್ತವನ್ನ ಕಂಡುಹಿಡಿಬಹುದು. ಅಂದ್ರೆ ಯಾವುದೇ ಒಂದು ಮದ್ವೆ ಮಾಡ್ತೀರಾ, ಉಪನಯನ ಮಾಡ್ತೀರಾ, ವ್ಯವಹಾರ ಪ್ರಾರಂಭ ಮಾಡ್ತೀರಾ, ಮನೆ ನಿರ್ಮಾಣ ಮಾಡ್ತಾ ಇರ್ತೀವಿ, ಯಾವುದಾದ್ರೂ ಹೊಸ ಪ್ರಯಾಣ ಮಾಡ್ತಾ ಇದ್ರು ಕೂಡ ಎಲ್ಲದನ್ನ ನಾವು ಸರಿಯಾದ ಸುಸಂದರ್ಭದಲ್ಲಿ ಪ್ರಯತ್ನ ಮಾಡೋದು ತುಂಬಾ ಒಳ್ಳೇದು. ಹಾಗಾಗಿ ಸಮಯದ ಮುಖ್ಯ, ಸಮಯ ಎಷ್ಟು ಮುಖ್ಯ ಅನ್ನೋದನ್ನ ನಾವಿಲ್ಲಿ ಅರ್ಥಕೊಳ್ಬಹುದು. ಇನ್ನು ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ ಕರ್ಮದ ಅರಿವು. ನಾವು ಅಂಡರ್ಸ್ಟ್ಯಾಂಡಿಂಗ್ ಕರ್ಮ ಅಂತ ಹೇಳ್ತೀವಲ್ವಾ, ಅಂದ್ರೆ ನಮ್ಮ ಜನ್ಮ ಕುಂಡ್ಲಿ ಅಂತ ಅಂದ್ರೆ ಹಳೆಯ ಜನ್ಮ ಜನ್ಮ ಏನಿದೆ ನಮ್ದು, ಅಲ್ ಅಲ್ಲಿಯ ಒಂದು ಕರ್ಮಗಳ ಪ್ರತಿಫಲ ಅಥವಾ ಒಂದು ನಕ್ಷೆ, ನಾವು ಒಂದು ರೂಟ್ ಮ್ಯಾಪ್ ಅಂತ ಹೇಳ್ಬೋದು. ಜ್ಯೋತಿಷ್ಯವನ್ನ ಆ ಒಂದು ಕಲ್ತಾಗ ಅಥವಾ ಅದನ್ನ ನೋಡಿದಾಗ ಈ ಘಟನೆ ಯಾಕೆ ನಡೀತು, ಹೇಗೆ ನಡೀತು, ಈ ಜೀವನ ಯಾಕೆ ಸಿಕ್ಕಿದೆ ಅನ್ನುವಂತಹ ಒಂದು ಕ್ಲಾರಿಟಿ ನಮ್ಗೆ ಸಿಗ್ತಾ ಹೋಗುತ್ತೆ. ಬ ಜೀವನದಲ್ಲಿ ಬರುವಂತಹ ಒಂದು ಆಗು ಹೋಗುಗಳನ್ನ ನಾವು ಕಂಡ್ಕೊಂಡು ಸರಿಯಾಗಿ ನಡಿಬಹುದು ಅಂತ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಸಂಬಂಧ ಮತ್ತೆ ಆರೋಗ್ಯ ಮತ್ತೆ ಉದ್ಯೋಗವನ್ನ ಮಾರ್ಗದರ್ಶನ ತಗೊಳ್ಕೊಳ್ಳೋದಕ್ಕೆ ನಮ್ಗೆ ತುಂಬಾ ಅನುಕೂಲಕರವಾಗಿರುತ್ತೆ ಅಂತ. ಗ್ರಹಗಳ ಸ್ಥಿತಿಯನ್ನ ತಿಳ್ಕೊಂಡು ನಾವು ನಮ್ಮ ಆ ಸಂಬಂಧಗಳಲ್ಲಿ ಒಂದು ಸಮತೋಲನವನ್ನ ತಂದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅಂದ್ರೆ ಈಗ ಯಾವ್ದೋ ಇವ್ರ ಜೊತೆಗ್ ನಾನು ನಾನು ತುಂಬಾ ಕಾನ್ಫ್ಲಿಕ್ಟ್ಸ್ ಬರ್ತಿದೆ ಅಂತ ಗೊತ್ತಾದ್ರೆ ಅವ್ರ ಜೊತೆಗ್ ನಾನು ಎಚ್ಚರಿಕೆಯಿಂದ ಇರ್ಬಹುದು. ಆರೋಗ್ಯ ವಿಚಾರದಲ್ಲೂ ಹಾಗೇನೆ, ಈ ತರದ ಹೆಲ್ತ್ ಇಶ್ಯೂ ಬರುತ್ತೆ ಅಂದ್ರೆ ನಾವು ಕೇರ್ಫುಲ್ ಆಗಿರ್ಬಹುದು ಅಲ್ವಾ, ಆ ರೀತಿ. ಹೀಗೆ ಯಾವುದೇ ಕ್ಷೇತ್ರವನ್ನ ನಾವು ತಗೊಂಡ್ರೆ ಅರ್ಥ ಮಾಡಿಕೊಂಡು ನಾವು ಸರಿಯಾದ ನಮ್ಮ ಜೀವನ ಶೈಲಿಯನ್ನ ರೂಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಜ್ಯೋತಿಷ್ಯ ನಮ್ಮ ವಿಧಿಯನ್ನ, ಅಂದ್ರೆ ನಮ್ಮ ನಮ್ಮ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದ್ ಸ್ವಲ್ಪ ಒಂದು ಆ ಜಾಣ್ಮೆಯಿಂದ ಅಂತ ಹೇಳ್ತೀವಲ್ಲ, ಜಾಣ್ಮೆಯಿಂದ ಅದನ್ನ ನಿಭಾಯಿಸುವಂತಹ ಒಂದು ಮಾರ್ಗವನ್ನ ತೋರ್ಸುತ್ತೆ ಜ್ಯೋತಿಷ್ಯ. ಜ್ಯೋತಿಷ್ಯಗಳ ಹತ್ರ ಹೋಗ್ಬಿಟ್ರೆ ಅಥವಾ ಜ್ಯೋತಿಷ್ಯವನ್ನ ಕೇಳ್ಬಿಟ್ರೆ ನಿಮ್ಮ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗಲ್ಲ. ಆದ್ರೆ ಆ ನಿಮ್ಗೆ ಲೈಫ್ ನ ಹೇಗ್ ತಗೊಂಡ್ ಹೋಗ್ಬೇಕು ಅನ್ನೋ ಅಂತ ಒಂದು ಕ್ಲಾರಿಟಿ ಸಿಗತ್ತೆ ಅಂತ ಹೇಳ್ಬಿಟ್ಟು Jyotishya Jagruthi ಅನ್ನುವಂತಹ ಚಾನೆಲ್ ಏನಿದೆ ಇದ್ರ ಉದ್ದೇಶನೇ ಜ್ಯೋತಿಷ್ಯದ ಒಂದು ನಿಜವಾದ ಅರ್ಥವನ್ನ ತೋರ್ಸೋದು. ಹಾಗೇನೆ ನೀವು ಇಲ್ಲಿ ಯಾವುದೇ ವಿಚಾರಗಳನ್ನ ಚರ್ಚೆ ಮಾಡಬಹುದು, ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ಬಹುದು, ಆ ಗ್ರಹಗಳ ಸಂಚಾರದ ಬಗ್ಗೆ ತಿಳ್ಕೊಳ್ಳೋಣ, ಹಾಗೇನೆ ರಾಶಿ ಭವಿಷ್ಯವನ್ನ ನೋಡೋಣ. ನಾನು ಇನ್ ಮುಂದೆ ಈ ಚಾನೆಲ್ ನಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನ ಅಂದ್ರೆ dina bhavishyaವನ್ನ ತಿಳಿಸ್ತೀನಿ. ಹಾಗೇನೆ ಟ್ಯಾರೋಟ್ ಕಾರ್ಡ್ ರೀಡಿಂಗ್ ಮಾಡೋಣ, ಹಾಗೇನೆ ನಕ್ಷತ್ರಗಳ ಗುಣಧರ್ಮ ಹೇಗಿರುತ್ತೆ, ನ್ಯೂಮರಾಲಜಿ ಏನ್ ಹೇಳುತ್ತೆ, ಅಂಕಶಾಸ್ತ್ರದಲ್ಲಿ ಏನಿದೆ, ಅಂಕಶಾಸ್ತ್ರಗಳಿಗೂ ಗ್ರಹಗಳಿಗೂ ಏನಾದ್ರೂ ಸಂಬಂಧ ಇದೆಯಾ ಅಂತ ನೋಡ್ತಾ ಹೋಗೋಣ. ಹಾಗೇನೆ ಮಂತ್ರಗಳು, ಯಂತ್ರಗಳು, ಕ್ರಿಸ್ಟಲ್ಗಳು, ನಾನು ನಮ್ ತುಂಬಾ ಎಲ್ಲರಿಗೂ ಸಜೆಸ್ಟ್ ಮಾಡುವಂಥದ್ದು ಕ್ರಿಸ್ಟಲ್ಗಳು, ಅದರ ಪರಿಹಾರ ಹೇಗೆ, ಆ ಹಾಗೇನೆ ನಿಮ್ಮ ಜಾತಕದಲ್ಲಿ ಯಾವ್ದಾದ್ರೂ ಅಪರೂಪವಾದಂತಹ ಯೋಗ ಇದೆಯಾ ಅಥವಾ ಜೋ ದೋಷ ಇದೆಯಾ, ಹೀಗೆ ಎಲ್ಲವನ್ನ ವಿಶ್ಲೇಷಣೆ ಮಾಡುವಂತಹ ಉದ್ದೇಶ ನಮ್ಮ ಚಾನೆಲ್ದು. ಆ ನಮ್ಮ ಉದ್ದೇಶ ಭವಿಷ್ಯ ಹೇಳೋದು ಅಲ್ಲ, ನಿಮ್ಮ ಒಳಗಿನ ಬೆಳಕನ್ನ ಜಾಗೃತಗೊಳಿಸೋದು ಅಂತ. ನಿಮ್ಮ ಒಳಗಿರುವಂತಹ ಒಂದು ಆ ಬೆಳಕೇನಿದೆ ಅದನ್ನ ಜಾಗೃತಗೊಳಿಸೋದು. ಆ ಜ್ಯೋತಿಷ್ಯ ಒಂದು ಅಂಧ ನಂಬಿಕೆ ಅಥವಾ ಬ್ಲೈಂಡ್ ಆಗಿ ನಂಬುವಂಥದ್ದಲ್ಲ, ಅದು ಒಂದು ಆತ್ಮ ಜ್ಞಾನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ ಗ್ರಹಗಳ ಶಕ್ತಿಯನ್ನ ಅರಿತುಕೊಂಡಾಗ ಮಾತ್ರ ನಾವು ಆಮ್ ಕೆಲವು ದುರ್ಬಲಗಳು, ನಮ್ಮ ಜೀವನದಲ್ಲಿರುವಂತಹ ದುರ್ಬಲತೆಗಳನ್ನ ಬಲಪಡಿಸ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಇದೇ ಜ್ಯೋತಿಷ್ಯ ಅಂತ ಹೇಳಿದ್ರೆ. ಆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ನ. ಇನ್ ಮುಂದೆ ನಿಮ್ಗೆ ಈ ಚಾನೆಲ್ನಲ್ಲಿ ಸಾಕಷ್ಟು ವಿವರಣೆಗಳು ದೊರೀತಾ ಹೋಗುತ್ತೆ. ನಮಸ್ಕಾರ.